ಇಂದು ನಾವು ಒಂದು ಗಂಭೀರ ಹಾಗೂ ಜಾಗತಿಕ ರಾಜಕೀಯವನ್ನು ರೂಪಿಸುತ್ತಿರುವ ವಿಷಯಕ್ಕೆ ನುಗ್ಗುತ್ತಿದ್ದೇವೆ: ಯುಕ್ರೇನ್ ಯುದ್ಧದ ಬಗ್ಗೆ ಅಮೆರಿಕದ ಮಾರುವ ನೀತಿ. ನಾವು ಭಾರತೀಯರಾದಂತೆ ಈ ರೀತಿಯ ಸಂಘರ್ಷಗಳನ್ನು ಪ್ರಮುಖ ಶಕ್ತಿಗಳು ಹೇಗೆ ನಿರ್ವಹಿಸುತ್ತವೆ ಎಂಬುದನ್ನು ಎಚ್ಚರಿಕೆಯಿಂದ ಗಮನಿಸುತ್ತಿದ್ದೇವೆ, ಏಕೆಂದರೆ ಇದು ನಮ್ಮದೇ ಆದ ತಂತ್ರಪ್ರಧಾನ ಹಿತಾಸಕ್ತಿಗಳ ಮೇಲೆ ಪರಿಣಾಮ ಬೀರುತ್ತದೆ. 2022ರ ಫೆಬ್ರವರಿಯಲ್ಲಿ ರಷ್ಯಾ ಯುಕ್ರೇನ್ ಮೇಲೆ ಆಕ್ರಮಣ ನಡೆಸಿದಾಗಿನಿಂದ ಅಮೆರಿಕದ ಧೋರಣೆಯು ಬಹಳವಾಗಿ ಬದಲಾಗಿದೆ. ಈಗ ಯುಕ್ರೇನ್ ಸಂಪೂರ್ಣ ಗೆಲುವು ಸಾಧಿಸುವ ಭಾವನೆ, ಅಂದರೆ 1991ರ ಗಡಿಗಳನ್ನು ಸೇರಿದಂತೆ ಕ್ರೈಮಿಯಾ ಮರುಸ್ಥಾಪನೆಯ ಕನಸು ವಾಷಿಂಗ್ಟನ್ನಲ್ಲಿ ಹೆಚ್ಚು ಚರ್ಚೆಗೆ ಒಳಗಾಗುತ್ತಿದೆ. ಆದರೆ ಇದು ಸರಳವಲ್ಲ. ಇದರಲ್ಲಿದೆ ವಿವಾದಗಳು, ದ್ವಂದ್ವಗಳು ಮತ್ತು ವಿಭಜನೆಗಳು, ವಿಶೇಷವಾಗಿ ರಿಪಬ್ಲಿಕನ್ ಪಕ್ಷದ ಒಳಗೆ ಮತ್ತು ಡೊನಾಲ್ಡ್ ಟ್ರಂಪ್ ಅವರ ಬದಲಾದ ನಿಲುವುಗಳಿಂದಾಗಿ. ಮತ್ತು ಯುದ್ಧದ ಆರಂಭದಲ್ಲಿ ಅಮೆರಿಕದ ಉದ್ದೇಶ ಯುಕ್ರೇನ್ನಿಗೆ ರಕ್ಷಣೆಗೆ ಸಹಾಯ ಮಾಡುವುದು ಮತ್ತು ರಷ್ಯಾದ ಆಕ್ರಮಣವನ್ನು ತಡೆಯುವುದು ಎಂಬುದಾಗಿತ್ತು. ಸಾವಿರಾರು ಕೋಟಿ ಡಾಲರ್ ಮೌಲ್ಯದ ಸೇನೆ, ಹಣಕಾಸು ಮತ್ತು ಮಾನವೀಯ ಸಹಾಯ ಹರಿದಿತು, ರಷ್ಯಾ ಜೊತೆ ನೇರ ಯುದ್ಧವನ್ನು ತಪ್ಪಿಸುತ್ತಾ. ಇದೇ ಕಾರಣಕ್ಕೆ ಅಮೆರಿಕವು ಕೆಲವು ಶಸ್ತ್ರಾಸ್ತ್ರಗಳನ್ನು ನೀಡುವುದರಲ್ಲಿ ಎಚ್ಚರಿಕೆಯಿಂದ ನಡೆದುಕೊಂಡಿತು ಮತ್ತು ನೋ ಫ್ಲೈ ಝೋನ್ ಮೊದಲಾದ ಉಲ್ಲೇಖಗಳನ್ನು ತಳ್ಳಿಹಾಕಿತು. ಇದರ ಜೊತೆಗೆ ರಷ್ಯಾವನ್ನು ಆರ್ಥಿಕವಾಗಿ ಕಿತ್ತುಹಾಕುವ ಹಾಗೂ ಅಂತಾರಾಷ್ಟ್ರೀಯವಾಗಿ ವಿಭಜಿಸುವ ಕಾರ್ಯದಲ್ಲಿ ಅಮೆರಿಕ ಮುನ್ನಡೆಸಿತು. ಆದರೆ ಈಗ ಯುಕ್ರೇನ್ ಸಂಪೂರ್ಣವಾಗಿ ಗೆಲ್ಲಬೇಕು ಎಂಬ ಭಾವನೆ ತೀವ್ರವಾಗಿದೆ. ಯುಕ್ರೇನ್ನ ಮೈದಾನದ ಗೆಲುವುಗಳು ಹೆಚ್ಚು ನೆರವು ನೀಡಬೇಕೆಂಬ ಒತ್ತಡವನ್ನುಂಟು ಮಾಡುತ್ತಿವೆ. ರಷ್ಯಾ ಭಾರೀ ನಷ್ಟ ಅನುಭವಿಸುತ್ತಿರುವುದರಿಂದ ಕೆಲವರು ಈಗಲೇ ಯುಕ್ರೇನ್ ಗೆಲ್ಲಬೇಕು ಎಂದು ವಾದಿಸುತ್ತಾರೆ, ಇದರಿಂದ ಭವಿಷ್ಯದ ರಷ್ಯಾ ಬೆದರಿಕೆಯನ್ನು ತಪ್ಪಿಸಬಹುದೆಂಬ ಲೆಕ್ಕಾಚಾರ. ನೀತಿ ಮೂಲಕವೂ ಮತ್ತು ಜಿಯೋಪಾಲಿಟಿಕ್ಸ್ನ ದೃಷ್ಟಿಯಿಂದಲೂ ರಷ್ಯಾ ಗೆಲ್ಲಲು ಬಿಡುವುದೆಂದರೆ ಅಂತಾರಾಷ್ಟ್ರೀಯ ಕಾನೂನುಬದ್ಧ ವ್ಯವಸ್ಥೆಯ ಹೀನಾಯತೆ. ಯುಕ್ರೇನ್ ಗೆಲುವು ಮಾತ್ರ ನಾಟೋ ವಿಶ್ವಾಸಾರ್ಹತೆಗೆ ಬಲ ನೀಡುತ್ತದೆ. ಆದರೆ ಇಲ್ಲಿ ಗೊಂದಲ ಆರಂಭವಾಗುತ್ತದೆ. ಯುಕ್ರೇನ್ ಸಂಪೂರ್ಣ ಗೆಲುವಿಗೆ ಸಂಪೂರ್ಣ ನಿಷ್ಠೆ ವಹಿಸುವುದರಲ್ಲಿ ಅಪಾಯಗಳಿವೆ. ಅತಿ ದೊಡ್ಡ ಭಯವೆಂದರೆ ಸ್ಥಿತಿಗತಿಯ ಏರಿಳಿತ. ಯುಕ್ರೇನ್ ಆಕ್ರಮಿತ ಪ್ರದೇಶಗಳಿಂದ ರಷ್ಯಾವನ್ನು ತಳ್ಳಿದರೆ ಮಾಸ್ಕೋ ಬೆದರುತ್ತದೆ ಮತ್ತು ತಾಂತ್ರಿಕ ಅಣುಬಾಂಬುಗಳು ಅಥವಾ ನಾಟೋ ಜೊತೆ ನೇರ ಸಂಘರ್ಷದಂತಹ ತೀವ್ರ ಹೆಜ್ಜೆ ತೆಗೆದುಕೊಳ್ಳಬಹುದು. ಇನ್ನು ಕೆಲವು ಜನ ಯುದ್ಧದ ಶಾಶ್ವತತೆಯ ಕುರಿತು ಎಚ್ಚರಿಸುತ್ತಿದ್ದಾರೆ, ಅಂದರೆ ಲಾಭವಿಲ್ಲದ ಅತೀವ ದುಬಾರಿ ಯುದ್ಧ. ಕೆಲವರು ಪರಸ್ಪರ ಮಾತುಕತೆ ಮೂಲಕ ಪರಿಹಾರವನ್ನೇ ಒತ್ತಾಯಿಸುತ್ತಿದ್ದಾರೆ. ಒಂದು ವೇಳೆ ಉಕ್ರೇನ್ ಸಹ ರಾಜಿ ಹೊಂದಿದೆ, ಆದರೆ ಎಲ್ಲಾ ತೀರ್ಮಾನಗಳು ಇನ್ನೂ ನಿರ್ದಿಷ್ಟವಾಗಿಲ್ಲ. ಅಮೆರಿಕದ ನಿಲುವು ಬಹುಮಟ್ಟಿಗೆ ಈ ವಿಷಯಗಳ ಮೇಲೆ ಆಧಾರಿತ: 2025ರ ಅಧ್ಯಕ್ಷೀಯ ಚುನಾವಣಾ ವಾತಾವರಣ, ಯುಕ್ರೇನ್ನ ಮೈದಾನದಲ್ಲಿನ ಪ್ರಗತಿ, ರಷ್ಯಾದ ಕ್ರಮಗಳು, ಯುರೋಪ್ನ ಒಗ್ಗಟ್ಟು ಮತ್ತು ಅಮೆರಿಕದ ಆಂತರಿಕ ರಾಜಕೀಯ ಆರ್ಥಿಕ ಸ್ಥಿತಿ. ಇದೀಗ ರಿಪಬ್ಲಿಕನ್ ಪಕ್ಷದ ಕಡೆಗೆ ತಿರುಗೋಣ. ಇಲ್ಲಿ ಚಿತ್ರ ಬಹಳ ಭಿನ್ನ. ಆರಂಭದಲ್ಲಿ ಯುಕ್ರೇನ್ಗೆ ಬೆಂಬಲ ಎರಡು ಪಕ್ಷಗಳಿಂದಲೂ ಬಂದಿತ್ತು. ಆದರೆ ಟ್ರಂಪ್ನಿಗೆ ನಿಕಟವಾದ ಪ್ರತ್ಯೇಕತಾವಾದಿಗಳ ದಳ ಅದಕ್ಕೆ ಪ್ರಶ್ನೆ ಕೇಳತೊಡಗಿತು. ಅವರು ಸಹಾಯವನ್ನು ಅಮೆರಿಕದ ಗಡಿ ಭದ್ರತೆ ಮುಂತಾದ ಆಂತರಿಕ ಸಮಸ್ಯೆಗಳಿಗೆ ಜೋಡಿಸಿದರು. 2025ರ ಆರಂಭದ ಸರ್ವೆಗಳಲ್ಲಿ ಕೆಲ ರಿಪಬ್ಲಿಕನ್ ಮತದಾರರು ಯುಕ್ರೇನ್ಗಾಗಿ ಮನಸ್ಸು ಕಳೆಯುತ್ತಿದ್ದಂತೆ ತೋರಿಸಿತು. ಏಪ್ರಿಲ್ 2025ರಲ್ಲಿ ಮಹತ್ವದ ತಿರುವು ಸಂಭವಿಸಿತು. ಸ್ಪೀಕರ್ ಮೈಕ್ ಜಾನ್ಸನ್ ನೇತೃತ್ವದ ಹೌಸ್ ರಿಪಬ್ಲಿಕನ್ಗಳು ಬೃಹತ್ ಸಹಾಯ ಪ್ಯಾಕೇಜ್ ಅನ್ನು ಅಂಗೀಕರಿಸಿದರು. ಕಠಿಣಪಂಥೀಯರ ವಿರೋಧವಿದ್ದರೂ ಜಾನ್ಸನ್ ಇದನ್ನು ರಾಷ್ಟ್ರ ಭದ್ರತಾ ಉದ್ದೇಶವೆಂದು ಚಿತ್ರಿಸಿದರು. ರಷ್ಯಾ ಅಪಾಯವನ್ನು ತೋರ್ಪಡಿಸಿದರು ಮತ್ತು ಬೆಂಬಲವನ್ನು ಗಳಿಸಲು ಅವರು ಈ ಸಹಾಯವನ್ನು ವ್ಯವಹಾರ ಒಪ್ಪಂದವಾಗಿ ಜಾಹೀರಾತು ಮಾಡಿದರು. ಉದಾಹರಣೆಗೆ, ಯುಕ್ರೇನ್ನ ಖನಿಜ ಸಂಪತ್ತಿಗೆ ಸಂಬಂಧಿಸಿದ ಅಮೆರಿಕ ಯುಕ್ರೇನ್ ಹೂಡಿಕೆ ನಿಧಿ 2025ರ ಮಾರ್ಚ್ನಲ್ಲಿ ಯುಕ್ರೇನ್ಗೆ ಬೆಂಬಲಿಸಿದ ರಿಪಬ್ಲಿಕನ್ಗಳು ತಮ್ಮ ಪ್ರಾಥಮಿಕ ಚುನಾವಣೆಯಲ್ಲಿ ಜಯಗಳಿಸಿದ ಕಾರಣ ಈ ನೆರವುಗೆ ರಾಜಕೀಯ ಬೆಂಬಲವೂ ಸಿಕ್ಕಿತು. ಆದರೂ ರಿಪಬ್ಲಿಕನ್ ಬೆಂಬಲವು ಷರತ್ತುಗಳೊಂದಿಗೆ ಬರುತ್ತದೆ. ಸಹಾಯಕ್ಕೆ ಲೆಕ್ಕಪತ್ರ ಬೇಕು, ಸ್ಪಷ್ಟವಾದ ಗೆಲುವಿನ ಯೋಜನೆ ಬೇಕು ಮತ್ತು ಯುಕ್ರೇನ್ ತನ್ನ ಹಣದ ಭಾಗವನ್ನು ಹೊರೆ ಹೊತ್ತುಕೊಳ್ಳಬೇಕು. ಬಹುಮತದ ದೃಷ್ಟಿಕೋನವೆಂದರೆ ರಷ್ಯಾವನ್ನು ಬಡಾಯಿಸದಂತೆ ಅಡ್ಡಗಟ್ಟಿ ಅಮೆರಿಕದ ತಂತ್ರಪ್ರಧಾನ ಹಿತಾಸಕ್ತಿ ಕಾಯ್ದುಕೊಳ್ಳುವುದು. ಇನ್ನೂ ಜೆಲೆನ್ಸ್ಕಿಯ ವಿರುದ್ಧದ ತೀವ್ರ ಅಸಮಾಧಾನವೂ ಉಳಿದಿದೆ ಮತ್ತು ಬಹುತೇಕ ರಿಪಬ್ಲಿಕನ್ಗಳು ಯುಕ್ರೇನ್ ನಾಟೋ ಸೇರಬೇಕು ಎಂಬುದಕ್ಕೆ ವಿರೋಧಿ. ಅವರು ಇನ್ನಷ್ಟು ಆಳವಾದ ವಚನಬದ್ಧತೆ ಬಗ್ಗೆ ಎಚ್ಚರಿಕೆಯುಳ್ಳವರು. ಇದೀಗ ಡೊನಾಲ್ಡ್ ಟ್ರಂಪ್ ಅವರ ನಿಲುವು ಈಗ ತೀವ್ರವಾಗಿ ಬದಲಾಗುತ್ತಿದೆ. ಅವರು ಶಾಶ್ವತವಾಗಿ ಒಪ್ಪಂದ ಮೂಲಕ ಶೀಘ್ರ ಪರಿಹಾರವನ್ನು ಬಯಸಿದವರಾಗಿದ್ದರು. ಆದರೆ ಇತ್ತೀಚೆಗೆ ಅವರ ಧೋರಣೆ ಬದಲಾಗುತ್ತಿರುವುದನ್ನು ಕಾಣಬಹುದು. 2025ರ ಮೇ ಕೊನೆಯ ವಾರದಲ್ಲಿ ಟ್ರಂಪ್ ಪುತಿನ್ ವಿರುದ್ಧ ತೀವ್ರವಾಗಿ ಗುಡುಗಿದರು. ತೀವ್ರವಾದ ರಷ್ಯಾ ದಾಳಿಗಳ ಸಂದರ್ಭದಲ್ಲಿ ಪುತಿನ್ ಬೆಂಕಿಯೊಂದಿಗೆ ಆಟ ಆಡುತ್ತಿದ್ದಾರೆ, ಪೂರ್ಣವಾಗಿಯೇ ಹುಚ್ಚ ಎಂದು ಹೇಳಿದರು. ಪುತಿನ್ ಉಕ್ರೇನ್ ಸಂಪೂರ್ಣವಾಗಿ ತೆಗೆದುಕೊಳ್ಳಲು ಪ್ರಯತ್ನಿಸಿದರೆ ಅದು ರಷ್ಯಾವಿನ ಪತನಕ್ಕೆ ಕಾರಣವಾಗುತ್ತದೆ ಎಂದು ಎಚ್ಚರಿಸಿದರು. ಅವರು ಯುಕ್ರೇನ್ನಿಗೆ ಅಮೆರಿಕದ ಶಸ್ತ್ರಾಸ್ತ್ರಗಳ ಬಳಕೆಯ ಮೇಲೆ ಇಡಲಾಗಿರುವ ನಿರ್ಬಂಧಗಳನ್ನು ತೆಗೆದುಹಾಕಲು ಆಲೋಚಿಸುತ್ತಿದ್ದಾರೆ ಎಂಬ ವರದಿಗಳಿವೆ. ಈ ನಿರ್ಬಂಧಗಳು ರಷ್ಯಾವನ್ನು ಮಾತುಕತೆಗೆ ತರುವುದರಲ್ಲಿ ಸಹಾಯವಾಗುತ್ತಿಲ್ಲವೆಂದು ಅವರು ನಂಬಿದ್ದಾರೆ. ಪುತಿನ್ ಜೊತೆ ಇತ್ತೀಚಿನ ಕರೆ ಬಳಿಕವೂ ಶಾಂತಿ ಚರ್ಚೆಗಳು ಮುಂದುವರಿಯದಿರುವುದರಿಂದ ಟ್ರಂಪ್ ಅಸಹನೆಗೊಂಡಿದ್ದಾರೆ. ಅವರು ಈಗ ಮಾಸ್ಕೋ ಮೇಲೆ ಹೆಚ್ಚಿನ ಆರ್ಥಿಕ ನಿರ್ಬಂಧಗಳ ಚಿಂತನೆಯಲ್ಲಿದ್ದಾರೆ. ಅವರು ಹಿಂದಿನಂತೆ ಹಿಂಜರಿಯದಿಲ್ಲ. ಅವರು ಇನ್ನೂ ಯುರೋಪ್ ಇದನ್ನು ನಿಭಾಯಿಸಲಿ, ನಾವು ಹಿಂದೆ ಸರಿಯಬಹುದು ಎಂಬ ತಮ್ಮ ಹಳೆಯ ಭಾವನೆಗಳನ್ನು ಸೂಚಿಸುತ್ತಿದ್ದರೂ, ಈಗ ಮಾತುಕತೆಗಳು ಫಲಿತಾಂಶ ನೀಡಲೇಬೇಕು ಎಂಬ ಒತ್ತಡ ಹೆಚ್ಚಾಗಿದೆ. ಖನಿಜ ಸಂಪತ್ತಿನ ಕಡೆ ಟ್ರಂಪ್ರ ವಹಿವಾಟಿನ ಮನಸ್ಥಿತಿ ಮುಂದುವರಿದೇ ಇದೆ. ಆದರೆ ಜೆಲೆನ್ಸ್ಕಿಯ ಬಗ್ಗೆ ಅವರ ಟೀಕೆ ನಿರಂತರವಾಗಿದೆ. ಅಂತಿಮವಾಗಿ ನಾವು ಎಲ್ಲಿದ್ದೀವಿ ಎಂಬ ಪ್ರಶ್ನೆ. ಅಮೆರಿಕ ಈಗ ಯುಕ್ರೇನ್ ಗೆಲ್ಲಬೇಕು ಎಂದು ಜುಕು ಮಾಡುತ್ತಿದೆ. ಆದರೆ ಏನು ಬೆಲೆ ಬೇಕಾದರೂ ಗೆಲ್ಲಬೇಕು ಎಂಬ ನಿರ್ಧಾರ ಇನ್ನೂ ಒಪ್ಪಿಕೊಳ್ಳಲಾಗಿಲ್ಲ. ರಿಪಬ್ಲಿಕನ್ಗಳು ಸಹಾಯವನ್ನು ಬೆಂಬಲಿಸುತ್ತಿದ್ದಾರೆ, ಆದರೆ ಷರತ್ತುಗಳೊಂದಿಗೆ. ಟ್ರಂಪ್ನ ಪುತಿನ್ ವಿರುದ್ಧದ ತೀವ್ರ ಅಭಿಪ್ರಾಯ ಹಾಗೂ ಯುಕ್ರೇನ್ಗೆ ಹೆಚ್ಚು ಅಧಿಕಾರ ನೀಡುವ ಮನಸ್ಸು ಬದಲಾವಣೆಯ ಸೂಚನೆ.
ಆದರೆ ಅವರ ಧೋರಣೆಯು ಇನ್ನೂ ಅನಿಶ್ಚಿತ. ವಾಷಿಂಗ್ಟನ್ನಲ್ಲಿ ನಡೆಯುತ್ತಿರುವ ಈ ಬೃಹತ್ ಚರ್ಚೆಗಳು ತೀವ್ರ ತಂತ್ರಪ್ರಧಾನ ಗೊಂದಲಗಳನ್ನು ತೋರುತ್ತವೆ. ಯಾವುದೇ ದೊಡ್ಡ ನೀತಿ ಬದಲಾವಣೆ ನಿಧಾನವಾಗಿರುತ್ತದೆ, ಭೂಮಿಯಲ್ಲಿ ಏನೇನಾಗುತ್ತದೆ ಮತ್ತು ಅಮೆರಿಕದ ರಾಜಕೀಯ ಪರಿಸ್ಥಿತಿ ಏನು ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ನಾವು ಭಾರತೀಯರಾಗಿ ಇದನ್ನು ಗಮನಿಸುತ್ತೇವೆ: ಪ್ರಮುಖ ಶಕ್ತಿಗಳು ಭದ್ರತೆ, ಮೈತ್ರಿಗಳು ಮತ್ತು ಆಂತರಿಕ ರಾಜಕೀಯ ಒತ್ತಡಗಳ ನಡುವೆ ಹೇಗೆ ಸಮತೋಲನ ಸಾಧಿಸುತ್ತವೆ ಎಂಬುದರ ತೀಕ್ಷ್ಣ ಪಾಠ. ಇದನ್ನು ನಾವು ನಮ್ಮದೇ ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ಪ್ರತಿದಿನ ಅನುಭವಿಸುತ್ತಿದ್ದೇವೆ.